ಮಾನ್ಯ ಸ್ನೇಹಿತರೆ, ನನ್ನ ಜೀವಮಾನದಲ್ಲೇ ನಾನೆದುರಿಸಿದ ವಿಚಿತ್ರ ಕೇಸಿದು. ನೆನೆಸಿಕೊಂಡರೆ ಮೈ ಈಗಲೂ ಜುಮ್ ಅನ್ನುತ್ತದೆ. ಇದೊಂದು ವಿಚಿತ್ರ ವಿಜ್ಞಾನಕ್ಕೆ ಸಂಬಂಧಿಸಿದ್ದು. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ರಾಜಕಾರಣಕ್ಕೆ ಸಂಬಂಧಿಸಿದ ಕೇಸು ಇದು ಎಂದು ನನಗೆ ಸಂಶಯವಾದದ್ದು ಎರಡು ಅನುಭವಗಳಿಂದ. ಬೆಂಗಳೂರಿನ ಬ್ಯಾಂಕ್ ದರೋಡೆಯಲ್ಲಿ ಭಾಗವಹಿಸಿದ್ದ ಕುಖ್ಯಾತ ಮಂಗಲದಾದಾನನ್ನು ಹುಡುಕಲು ಕಾರವಾರ ಸಮೀಪದ ಪ್ರದೇಶಕ್ಕೆ ಹೋದಾಗ ಮೋಟಾರ್ ಬೋಟಿನಲ್ಲಿದ್ದ ನಮ್ಮ ಮೇಲೆ ವಿಚಿತ್ರ ರೀತಿಯಿಂದ ದಾಳಿ ಮಾಡಿದ ಯಂತ್ರ ಮಾನವ, ನಂತರ ಸೀ ಪರ್ಲ್ ಹೋಟೆಲ್ನಲ್ಲಿಯ ಕ್ರೂರ ಮೃಗ ಜಂತುಗಳ ಕಣ್ಣುಗಳಲ್ಲಿ ಕೆಮರಾ ಜೋಡಿಸಿದ ಹಾಗೂ ಸೀಪರ್ಲ್ದ ಪ್ರತಿ ಸ್ಥಳದಲ್ಲಿ ಏನು ನಡೆದಿದೆ ಎಂಬುದನ್ನು ಕುಳಿತಲ್ಲೇ ನೋಡುವ ವ್ಯವಸ್ಥಿತ ಪ್ರಯೋಗಶಾಲೆ ನೋಡಿದಂದಿನಿಂದ ನನಗೆ ಸಂಶಯ ಮೂಡಿತ್ತು. ಆಮೇಲೆ ನಡೆದ ವಿಚಿತ್ರ ಘಟನೆಗಳು ಇದಕ್ಕೆ ಪುಷ್ಟಿ ನೀಡಿದವು. ಅದರ ಮೂಲಕ ಶೋಧನೆಗೆ ತೊಡಗಿದಾಗ ಇಂದಿಗೆ 3 ವರ್ಷಗಳ ಹಿಂದೆ ನಡೆದ ಘಟನೆ ನೆನಪಾಯಿತು. ಇದರ ವಿವರಗಳನ್ನು 3 ವರ್ಷಗಳ ಹಿಂದೆ ಇಂಗ್ಲಿಷ್ ಪತ್ರಿಕೆಗಳು ಹಾಗೂ ಮ್ಯಾಗಜಿನ್ಗಳು ವಿವರವಾಗಿ ಪ್ರಕಟಿಸಿವೆ. ಜರ್ಮನಿಯಲ್ಲಿ ನಡೆದ ವಿಜ್ಞಾನಿಗಳ ಸಮ್ಮೇಳನದಲ್ಲಿ ಭಾಗವಹಿಸಿದ ನಮ್ಮ ಭಾರತದ ಖ್ಯಾತ ವಿಜ್ಞಾನಿ ಕುಮುದನ್ ಅವರು ತಾವು ಕಂಡುಕೊಂಡ ಪ್ರಯೋಗದ ಸತತ ಸತ್ಯಾಂಶ ಅಲ್ಲಿ ಪ್ರಕಟಿಸಿದರು. ಹಿಂದೆ ಭಾರತದಲ್ಲಿ ಮೃತ ಸಂಜೀವಿನಿ ವಿದ್ಯೆ ಬಲ್ಲವರಿದ್ದರು. ಈ ವಿದ್ಯೆಯಿಂದಾಗಿ ಆಗ ದೊರೆಯುತ್ತಿದ್ದ ಕೆಲವೊಂದು ಗಿಡಮೂಲಿಕೆಗಳಿಂದಾಗಿ ಸತ್ತ ಮನುಷ್ಯನ ದೇಹದಲ್ಲಿ ಪುನಃ ಜೀವಸಂಚಾರ ತರಬಹುದಿತ್ತು, ಆತನನ್ನು ಬದುಕಿಸಬಹುದಿತ್ತು. ಸದ್ಯದ ಪರಿಸ್ಥಿತಿಯಲ್ಲಿ ಅದು ಸಾಧ್ಯವಾಗದಿದ್ದರೂ ನಾವು ನಿರಾಶರಾಗಬೇಕಿಲ್ಲ. ಯಂತ್ರಮಾನವ ಅರ್ಥಾತ್ ರೋಬೋಟ್ಗಳಿಗಿಂತಲೂ ಚೆನ್ನಾಗಿ ಸೇವೆ ಕೊಡಬಲ್ಲ ಸಜೀವ ಶರೀರದ ನಿರ್ಜೀವ ಮಾನವನನ್ನು ಸೃಷ್ಟಿಸಬಹುದು ಎಂಬುದನ್ನವರು ಅಲ್ಲಿ ಮಂಡಿಸಿದರು. ಯಂತ್ರ ಮಾನವ ಹೇಗೆ ಆದೇಶ ಪಾಲಿಸುತ್ತಾನೋ ಹಾಗೆಯೇ ಆದೇಶ ನೀಡಿ ಸತ್ತ ಮನುಷ್ಯನಿಂದ ಅವನ ಶರೀರ ಹೊಂದಿರುವಂತೆಯೇ ನಾವು ಕೆಲಸ ಮಾಡಿಸಬಹುದು ಎಂದವರು ಒತ್ತಿ ಹೇಳಿದರು. ಅವರ ವಾದವನ್ನು ಅಲ್ಲಿ ಸೇರಿದ್ದ ಕೆಲವೊಂದು ಪ್ರಸಿದ್ಧ ವಿಜ್ಞಾನಿಗಳು ಒಪ್ಪಲಿಲ್ಲವಲ್ಲದೆ ಅಪಹಾಸ್ಯ ಮಾಡಿದ್ದು ಕುಮುದನ್ ಅವರಿಗೆ ತುಂಬಾ ನೋವನ್ನುಂಟು ಮಾಡಿತ್ತು. ಅವರ ಸಹಾಯಕ ಡಾಕ್ಟರರು ಸಮಾಧಾನ ಪಡಿಸದಿದ್ದರೆ ಅಲ್ಲೇ ಒಂದು ರಾದ್ಧಾಂತವಾಗುತ್ತಿತ್ತು. ಮರುದಿನ ಕುಮುದನ್ ತಮ್ಮ ಸಹಾಯಕನೊಂದಿಗೆ ಭಾರತಕ್ಕೆ ಮರಳುವವರಿದ್ದರು. ಅಂದೇ ಅವರನ್ನು ಭೇಟಿ ಮಾಡಿದ ಇಬ್ಬರು ಅಪರಿಚಿತರು ಕುಮುದನ್ರ ಪ್ರಯೋಗದಲ್ಲಿ ಅವರ ವಾದದಲ್ಲಿ ಆಸ್ತಿ ವ್ಯಕ್ತಪಡಿಸಿ ಅದನ್ನು ಸಾಕಾರಗೊಳಿಸುವಲ್ಲಿ ಕಾಸಿನ ನೆರವು ನೀಡಲು ಮುಂದೆ ಬಂದರು. ಅವರು ನಮ್ಮ ನೆರೆಯ ಶತ್ರುರಾಷ್ಟ್ರದವರು ಎಂಬ ಕಲ್ಪನೆ ಕುಮುದನ್ರಿಗೆ ಬಂದರೂ ಸಹಾಯಕ ಡಾಕ್ಟರನ ಒತ್ತಾಯ ಮತ್ತು ತಮ್ಮ ಪ್ರಯೋಗದ ಸಾಫಲ್ಯವನ್ನು ದೃಷ್ಟಿಯಲ್ಲಿರಿಸಿಕೊಂಡು ಒಪ್ಪಿಕೊಂಡರು. ಭಾರತಕ್ಕೆ ಬರುತ್ತಲೂ ಸೀ ಪರ್ಲ್ the ಮಾಲೀಕನಿಂದ ಹಣಕಾಸಿನ ನೆರವು ದೊರೆಯಿತು. ಸೈಟ್ ಕೊಂಡು ಭೂಗರ್ಭದಲ್ಲಿ ಪ್ರಯೋಗಶಾಲೆ, ಮೇಲೆ ತಮ್ಮ ಮನೆ ಮಧುಸಂಚಯ ಕಟ್ಟಿಸಿಕೊಂಡರು. ಪ್ರಯೋಗ ಮುಂದುವರೆಯಿತು. ಅವರೊಂದಿಗೆ ಒಪ್ಪಂದ ಮಾಡಿಕೊಂಡವನೇ ಚೀನ್ ಲಿಯೋ ಲಿನ್, ಆತ ಸೀಪರ್ಲ್ದ ಕ್ಲೀಪಿಂಗ್ ಪಾರ್ಟ್ನರ್.
ಅವನೇ ವೇಷ ಬದಲಿಸಿಕೊಂಡು ಮೇಲಿಂದ ಮೇಲೆ ಬರುತ್ತಿದ್ದ ವಿಚಿತ್ರ ರೀತಿಯಲ್ಲಿ ಕೊಲೆಯಾದ ಕೆಲಿಯಾನ್ ಇವನೇ. ಮುಂದೆ ಸಮಯ ಕಳೆದಂತೆ ತಾವೊಂದು ಭಯಂಕರ ಜಾಲದಲ್ಲಿ ಸಿಲುಕಿಕೊಂಡಿದ್ದೇನೆ. ಶತ್ರುಗಳು ತಮ್ಮನ್ನು ದೇಶದ್ರೋಹದ ಕೆಲಸಕ್ಕೆ ಉಪಯೋಗಿಸಿಕೊಳ್ಳುತ್ತಿದ್ದಾರೆ ಎಂಬುದರ ಕಲ್ಪನೆ ಬಂದಾಗ ಕುಮುದನ್ರು ಹಿಂದೆ ಸರಿಯಲು ಪ್ರಯತ್ನಿಸಿದ್ದು ವ್ಯರ್ಥವಾಯಿತು. ಅವರ ಒಬ್ಬಳೇ ಮಗಳಾದ ಮಧುವಿನ ಪ್ರಾಣಭೀತಿ ಒಡ್ಡಿದ ಅವರು ನಿರಾತಂಕವಾಗಿ ಕುಮುದನ್ರಿಂದ ಕೆಲಸ ಮಾಡಿಸತೊಡಗಿದರು. ಹೀಗಾಗಿ ಕುಮುದನ್ ಅವರ ಶತ್ರುಗಳು ಹೆಣೆದು ಅವರಿಗೆಂದೇ ಬೀಸಿದ ಬಲೆಯಲ್ಲಿ ಸಿಲುಕಿ ಅವರ ಕೈಗೊಂಬೆಗಳಾಗಬೇಕಾಯಿತು. ಮೇಲ್ನೋಟಕ್ಕೆ ಕುಮುದನ್ ಅವರೇ ಮೂಲ ಪುರುಷರೆಂದು ಕಂಡು ಬಂದರೂ ಅವರನ್ನಾಡಿಸುವ ಸೂತ್ರ ಬೇರೊಬ್ಬರ ಕೈಯಲ್ಲಿತ್ತು. ಕುಮುದನ್ ಅವರ ಮಿದುಳಿನಲ್ಲಿ ರೂಪುಗೊಂಡ ವಿಚಾರಗಳು ಪ್ರಯೋಗಗಳ ಮೂಲಕ ಒಡಮೂಡಬೇಕಾಗಿದ್ದವು. ಅದು ಒಂದೇ ಬಾರಿಗೆ ಪೂರ್ಣವಾಗುವಂತಿರಲಿಲ್ಲ. 2 ವರ್ಷಗಳವರೆಗೆ ಮುಂದುವರೆದ ಪ್ರಯೋಗಗಳಿಗಾಗಿ ಅಪಾರ ಧನದ ಅವಶ್ಯಕತೆ ಬಿದ್ದಿತು. ಅದನ್ನು ಪೂರೈಸಲು ಶತ್ರು ವಿಚಿತ್ರ ವಿಧಾನ ಕೈಕೊಂಡ. ನಮ್ಮ ದೇಶದ ವಿಜ್ಞಾನಿಯಿಂದ ನಮ್ಮ ದೇಶದಲ್ಲೇ ಪ್ರಯೋಗ ಮಾಡಲು ನಮ್ಮ ದೇಶದ ಬ್ಯಾಂಕನ್ನೇ ವಿಜ್ಞಾನಿಯಿಂದಲೇ ದರೋಡೆ ಮಾಡಿಸಿದ. ಸ್ವತಃ ಕುಮುದನ್ರೇ 4 ತಿಂಗಳ ಹಿಂದೆ ನಡೆದ ಬೆಂಗಳೂರ ಬ್ಯಾಂಕ್ ದರೋಡೆಯಲ್ಲಿ ಭಾಗವಹಿಸಿದ್ದರು. ಮಂಗಲ್ ದಾದಾ ಅವರಿಗೆ ಸಹಾಯಕನಾಗಿದ್ದ. ಆಗ 85 ಲಕ್ಷ ರೂಪಾಯಿ ಇವರ ಕೈಗೆ ಬಂದಿತ್ತು. ನಿನ್ನೆ ಸಹ State Bank of Modern India ಲೂಟಿ ಮಾಡಿ ಚಿನ್ನ ಹಾಗೂ ಹಣ ಅಪಹರಿಸುವ ಪ್ರಯತ್ನ ನಡೆಯಿತು. ಇದನ್ನು ಮೊದಲೇ ಅರಿತಿದ್ದ ನಾನು ವಿಫಲಗೊಳಿಸಿ 3 ಜನ ಯಮದೂತರನ್ನು ಯಮಲೋಕಕ್ಕಟ್ಟಿ ಕುಮುದನ್ ಅವರನ್ನು ಬಂಧಿಸಿದೆ. ಇದೋ ಇವರೆಲ್ಲರ ನಾಯಕ ವಿಜ್ಞಾನಿ ಕುಮುದನ್ ನಿಮ್ಮ ಮುಂದಿದ್ದಾರೆ. ನೂರಾರು ಕಣ್ಣುಗಳು ಹೇಮಂತನಿಂದ ತುಸು ಅಂತರದಲ್ಲಿ ಮುಖ ಕೆಳಗೆ ಹಾಕಿಕೊಂಡು ಕುಳಿತಿದ್ದ ಕುಮುದನ್ರತ್ತ ಹೊರಳಿದವು. ಆಮೇಲೆ ಮತ್ತೆ ಹೇಮಂತನತ್ತ. ಒಂದು ನಿಮಿಷ ವಿಶ್ರಾಂತಿ ಪಡೆಯಲಿಚ್ಛಿಸಿದ ಹೇಮಂತ ಒಂದೆರಡು ಗುಟುಕು ನೀರು ಕುಡಿದು ಪಕ್ಕದಲ್ಲಿದ್ದ SP ರಾಮನಾಥರೊಂದಿಗೆ ತಗ್ಗಿದ ದನಿಯಲ್ಲಿ ಮಾತನಾಡತೊಡಗಿದ. ಅಶೋಕ ಹಾಗೂ ಸುಷಮಾ ಹೇಮಂತ ಸೂಚಿಸಿದ ಆಯಕಟ್ಟಿನ ಸ್ಥಳಗಳಲ್ಲಿ ಜಾಗೃತರಾಗಿ ಕಾವಲಿದ್ದರು. ಅದೊಂದು ಚಿಕ್ಕ ಪ್ರೆಸ್ ಕಾನ್ಫರೆನ್ಸ್ ಎಂದು ಹೇಳಿದರೆ ತಪ್ಪಾಗಲಾರದು. ಮೇಜರ್ ತನ್ನ ಪದ್ಧತಿಯಂತೆ ತನ್ನ ಕೇಸಿನ ಬಗ್ಗೆ ವಿವರ ನೀಡಲು ಎಲ್ಲರನ್ನೂ SP ಆಫೀಸಿನಲ್ಲಿರುವ ಕಾನ್ಫರೆನ್ಸ್ ಹಾಲ್ಗೆ ಆಹ್ವಾನಿಸಿದ್ದ. ಸುಮಾರು 30 ಜನ ಪತ್ರಕರ್ತರು, ಕೇಸಿಗೆ ಸಂಬಂಧಪಟ್ಟ 18 ಜನ, ನಗರದ ಗಣ್ಯರು, ಪೊಲೀಸ್ ಅಧಿಕಾರಿಗಳು ಎಲ್ಲ ಸೇರಿದರೆ 60-70 ಜನರಿರಬಹುದು. ಮುಂದಿನ ಸಾಲಿನಲ್ಲೇ ಪೊಲೀಸ್ ಅಧಿಕಾರಿಗಳು, ಅವರ ಹಿಂದೆ ಇನ್ನಿತರರು ಕುಳಿತಿದ್ದರೆ ಎಡಭಾಗದಲ್ಲಿ ಪ್ರತ್ಯೇಕವಾಗಿ ನಿರ್ಮಿಸಲ್ಪಟ್ಟ ವೇದಿಕೆ ಮೇಲೆ ಡಾಕ್ಟರ್ ದಿವಾಕರ್, ಬ್ಯಾಂಕಿನ ಚೇರ್ಮನ್, ಸೀಪರ್ಲ್ದ ಸಿಬ್ಬಂದಿ ವರ್ಗ, ಪತ್ರಿಕಾ ಪ್ರತಿನಿಧಿಗಳು ಮಂಡಿಸಿದ್ದರು. ಹೇಮಂತನ ಮೌನ ಓರ್ವ ಹಿರಿಪತ್ರಕರ್ತನಿಗೆ ಸಹನೆಯಾಗಲಿಲ್ಲವೆಂದು ಕಾಣುತ್ತದೆ. ಕೇಸಿನ ಬಗ್ಗೆ ಇನ್ನಿತರ ವಿಷಯ ತಿಳಿಯಬಯಸುವ ತವಕ ಅವರಲ್ಲಿ ಒಡಮೂಡಿತ್ತು. ಅವರು ಉತ್ಸುಕತೆಯಿಂದ ಏರಿದ ಧ್ವನಿಯಲ್ಲಿ ಕೇಳಿಯೇ ಬಿಟ್ಟರು. ಹೇಮಂತ್ ಅವರೇ, ನೀವು ತುಂಬಾ ಕೆಟ್ಟವರು. ಎಲ್ಲ ಹೇಳಿದರೂ ಏನೂ ಹೇಳಲಿಲ್ಲ. ಕೇವಲ ಕುಮುದನ್ ಅವರನ್ನು ಮಾತ್ರ ತೋರಿಸಿ ಉಳಿದೆಲ್ಲವನ್ನೂ ಪರದೆ ಹಿಂದೆ ಸರಿಸಿಬಿಟ್ಟಿರಿ. ಅವರ ಮಾತಿಗೆ ಮುಗುಳು ನಗೆ ನಕ್ಕು ನುಡಿದ ಹೇಮಂತ. ಅದು ನನ್ನ ಸ್ವಭಾವ ಮೂರ್ತಿಯವರೇ. ಏನೇ ಹೇಳಿದರೂ ಸಸ್ಪೆನ್ಸ್ನಲ್ಲೇ ಹೇಳುವುದು ನನ್ನ ಜಾಯಮಾನ. ಅದು ತಮಗೆ ಗೊತ್ತು. ಕೇಳಿ, ನಿಮಗೆ ಏನು ಬೇಕು ನಾನು ಸಿದ್ಧ.
ಮೊದಲು ಪ್ರಳಯಾಂತಕ ಪ್ರಯೋಗ ಯಾವುದು ಎಂಬುದನ್ನು ಹೇಳಿ, ನಂತರ ಅದು ಹೇಗೆ ನಮ್ಮ ಅಂತಾರಾಷ್ಟ್ರೀಯ ರಾಜಕಾರಣಕ್ಕೆ ಸಂಬಂಧಿಸುತ್ತದೆ, ಇತ್ತೀಚೆಗೆ ನಡೆದ ಅಘಟಿತ ಘಟನೆಗಳೇನು, ಕಾರಣ ಮುಂತಾದವನ್ನು ಕೈಯಿಂದ ಸನ್ನೆ ಮಾಡಿ ಅವರ ಮಾತನ್ನು ಅರ್ಧಕ್ಕೆ ತಡೆದ ಹೇಮಂತ ನುಡಿದ. ಸ್ವಾಮಿ, ಸಾಕು ಸಾಕು, ನಿಮಗೇನು ಬೇಕು ಎಂಬುದು ಎಲ್ಲ ಅರ್ಥವಾಯಿತು. ನಿಮಗೆ ಬೇಕಾದ ಎಲ್ಲ ವಿವರ ನಾನೀಗಲೇ ಕೊಡುವೆ. ಇದೇ ಟೇಪ್ ರಿಕಾರ್ಡರ್ ಆನ್ ಆಯಿತು ಕೇಳಿ. ಹೇಮಂತನ ವಾಣಿ ಎಲ್ಲೆಡೆ ಪ್ರತಿಧ್ವನಿಸಲಾರಂಭಿಸಿತು. ಮಾನವ ಜೀವಂತವಾಗಿದ್ದಾಗ ಅವನ ಶರೀರದ ಸಕಲ ಕ್ರಿಯೆಗಳನ್ನು ಮೆದುಳು ನಿಯಂತ್ರಿಸುತ್ತದೆ. ಅಲ್ಲಿಂದ ಹೊರಡುವ ಪ್ರತಿಯೊಂದು ಆದರ್ಶವು ಪಾಲಿಸಲ್ಪಡುತ್ತದೆ. ಆದರೆ ಅದೇ ಮನುಷ್ಯ ಸಾವನ್ನಪ್ಪಿದರೆ ಅವನ ಶರೀರ ನಿರ್ಜೀವವಾಗುತ್ತದೆ, ನಿರುಪಯೋಗಿಯಾಗುತ್ತದೆ. ನಾಶ ಹೊಂದುವುದು ಎಂದರೆ ಇದೇ. ಮನುಷ್ಯ ಸತ್ತ ಮೇಲೆಯೂ ಸಹಿತ ಅವನ ದೇಹದಲ್ಲಿ ಕೃತ್ರಿಮವಾಗಿ ಜೀವ ತುಂಬಿ ಅವನಿಂದ ಕೆಲಸ ಮಾಡಿಸುವ ವಿಚಾರ ಕುಮುದನ್ ಅವರ ಮನದಲ್ಲಿ ಮೂಡಿತು. ಈಗಾಗಲೇ ನಾವು ಯಂತ್ರ ಮಾನವನನ್ನು ನಿರ್ಮಿಸಿ ಅವನಿಂದ ಇಚ್ಛಿತ ಕೆಲಸ ಮಾಡಿಸಿಕೊಳ್ಳುತ್ತಾ ಬಂದಿದ್ದೇವೆ. ಯಂತ್ರ ಮಾನವನ ಬದಲಾಗಿ ಮಾನವನಿಂದಲೇ ಈ ರೀತಿ ಕೆಲಸ ಮಾಡಿಸಿಕೊಳ್ಳಲು ಕುಮುದನ್ ಪ್ರಯೋಗ ನಡೆಸಿದರು. ಮಾನವನ ಮೆದುಳಿನಂತೆ ಕೆಲಸ ಮಾಡುವ ಯಂತ್ರವೊಂದನ್ನವರು ಶೋಧಿಸಿದರು. ಮಾನವನ ಸಾವಿನ ನಂತರ ಅವನ ತಲೆ ಕೊರೆದು ಅಲ್ಲಿಯ ಎಲ್ಲ ಭಾಗಗಳನ್ನು ತೆಗೆದು ಮೆದುಳಿನ ಭಾಗದಲ್ಲಿ ಪುಟ್ಟ ಯಂತ್ರವನ್ನು ಇಟ್ಟು ಅದರ ಸಂಪರ್ಕವನ್ನು ಶರೀರ ಇನ್ನಿತರ ಭಾಗಗಳಿಗೆ ಜೋಡಿಸಲಾಗುತ್ತಿತ್ತು. ಹೀಗಾಗಿ ಕೃತ್ರಿಮ ಮಿದುಳೊಂದು ಸಿದ್ಧವಾಯಿತು. ಮಿದುಳಿಗೆ ನೀಡಿದ ಆದೇಶವನ್ನು ಅದು 8-10 ಸೆಕೆಂಡುಗಳ ನಂತರ ತನ್ನ ಶರೀರಕ್ಕೆ ಸಂಬಂಧಪಟ್ಟ ಅಂಗಗಳಿಗೆ ನೀಡುತ್ತಿತ್ತು. ಅದರ ಪಾಲನೆಯಾಗುತ್ತಿತ್ತು. ಇದರಿಂದಾಗಿ ಮಾನವ ಸತ್ತಿದ್ದರೂ ಅವನ ದೇಹ ಸಜೀವವಾಗಿ ನಮ್ಮೆದುರು ಬಂದು ನಿಲ್ಲುತ್ತಿದ್ದ. ಆತ ಸಜೀವವಾಗಿದ್ದಾಗ ಯಾವ ರೀತಿ ವರ್ತಿಸುತ್ತಿದ್ದನೋ ಅದೇ ರೀತಿ ವರ್ತಿಸುತ್ತಿದ್ದ. ಇವನು ಒಂದು ಯಂತ್ರ ಮಾನವನಾದರೂ ಅದಕ್ಕಿಂತ ಹೆಚ್ಚು ಚಟುವಟಿಕೆಯಿಂದ ವರ್ತಿಸುತ್ತಿದ್ದ. ಯಂತ್ರಮಾನವ ಎಂಬ ಕಲ್ಪನೆ ಸಹ ಮನದಲ್ಲಿ ಮೂಡುತ್ತಿರಲಿಲ್ಲ. ಅವನ ಶಕ್ತಿಯನ್ನು ಹೆಚ್ಚಿಸುವ, ಕುಗ್ಗಿಸುವ, ಅವನಿಂದ ಅತಿಮಾನವ ಶಕ್ತಿ ಹುಟ್ಟಿಸುವ ಅಪಾಯಕಾರಿ ಕೆಲಸ ಮಾಡಿಸಿಕೊಳ್ಳುವ ಎಲ್ಲಾ ವ್ಯವಸ್ಥೆ ವಿಜ್ಞಾನಿಯಿಂದ ನಿರ್ಮಿಸಲ್ಪಟ್ಟ ಪುಟ್ಟ ಯಂತ್ರದಲ್ಲಿತ್ತು. ಇದನ್ನೇ ಸ್ವಲ್ಪ ವಿಸ್ತರಿಸಿ ಹೇಳುತ್ತೀರಾ? ಓರ್ವ ವೈದ್ಯರು ಆಸಕ್ತಿಯಿಂದ ಕೇಳಿದರು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.